ತಾಲೂಕಿನಲ್ಲಿ ಅರಣ್ಯ ಇಲಾಖೆಯವರ ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ಶಿಬಾಜೆಯಲ್ಲಿರ್ತಕ್ಕಂಥ ಒ ಪಿ ಜಾರ್ಜ್ ಎನ್ನುವಂಥ ಒಬ್ಬ ಕೃಷಿಕರ ರಬ್ಬರ್ ಗಿಡವನ್ನು ಕಡಿದಿರ್ತಕ್ಕಂಥದ್ದು ನಾನು ಪತ್ರಿಕೆಗಳಲ್ಲೂ ನೀವು ವರದಿಯನ್ನು ಮಾಡಿದ್ದೀರಿ ಮತ್ತು ನಾನು ಸಹ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಅದೇ ರೀತಿ ಮಲವಂತಿಗೆಯಲ್ಲೂ ಒಬ್ಬ ಕೃಷಿಕರ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು. ನಾನು ನಿನ್ನೆ ನಡೆದಿರ್ತಕ್ಕಂಥ ದಿಶಾ ಸಮಿತಿಯ ಸಭೆಯಲ್ಲೂ ನಾನು ಡಿ ಎಫ್ ಅವರ ಹತ್ರ ನಾನು ಅವರಿಗೂ ಹೇಳಿದ್ದೇನೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾನು ಮನವಿ ಮಾಡಿದ್ದೇನೆ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಏನು ರಕ್ಷಿತ ಅರಣ್ಯ ಇದೆ, ಅದು ಎಲ್ಲಿಯೂ ಜಂಟಿ ಸರ್ವೆಗಳು ಆಗಲಿಲ್ಲ. ಜಂಟಿ ಸರ್ವೆ ಆಗದ ಕಾರಣಕ್ಕೋಸ್ಕರ ಎಲ್ಲಿ ಎಕ್ಸಾಕ್ಟ್ ಅರಣ್ಯ ಇಲಾಖೆ ಬರ್ತದೆ, ಎಲ್ಲಿ ಎಕ್ಸಾಕ್ಟ್ ರೆವೆನ್ಯೂ ಬರ್ತದೆ ಎನ್ನುವಂಥ ಬೈಫರ್ಕೇಶನ್ ಇವತ್ತು ಅರಣ್ಯ ಇಲಾಖೆ ಹತ್ರನೂ ಇಲ್ಲ, ಅರಣ್ಯ ಕಂದಾಯ ಇಲಾಖೆ ಹತ್ರನೂ ಇಲ್ಲ. ನಾವೇನು ರೆಕ್ಕೆದ ಸರ್ವೆ ನಂಬರ್ ಅರವತ್ತೊಂಬತ್ತನ್ನು ಏನೋ ಅವತ್ತು ಜಂಟಿ ಸರ್ವೆ ಮಾಡಿದ್ವಿ. ಆ ಜಂಟಿ ಸರ್ವೆ ಪ್ರಕಾರ ಅಲ್ಲಿ ಹೆಚ್ಚುವರಿಯಾಗಿ ನಮಗೆ ಆರ್ ಟಿ ಸಿಯಲ್ಲಿದ್ದಂಥ ಏಳ್ನೂರು ಎಕರೆಯ ಬದಲಿಗೆ ಸಾವಿರದ ನಾಲ್ನೂರು ಎಕರೆ ನಮಗೆ ಅಲ್ಲಿ ಜಾಗ ಹೆಚ್ಚುವರಿಯಾಗಿ ಸಿಕ್ಕಿತ್ತು, ಏಳ್ನೂರು ಎಕರೆ ಹೆಚ್ಚುವರಿಯಾಗಿ ಸಿಕ್ಕಿತ್ತು. ಪ್ರಾಯಶಃ ಅದನ್ನು ರೈತರಿಗೆ ಕೊಡಿ ಅಂತ ಹೇಳಿ ಕೊಡ್ಲಿಕ್ಕೆ ಏನು ಫೈಲ್ ಬಿಲ್ಟ್ ಮಾಡಿ ಇವತ್ತು ಅದು ಕೇಂದ್ರ ರಾಜ್ಯದ ಸರ್ಕಾರದ ಬಳಿ ಇದೆ. ಸುಮಾರು ಎರಡೂವರೆ ವರ್ಷದಿಂದ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡು ಮಾಡ್ತಾ ಇಲ್ಲ. ಅದರ ಹೊರತಾಗಿ ಈಗ ಮತ್ತೆ ಒತ್ತುವರಿದಾರರ ತೆರವು ಪ್ರಕ್ರಿಯೆಯನ್ನು ಅರಣ್ಯ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅದನ್ನು ತಕ್ಷಣ ನಿಲ್ಲಿಸಬೇಕು. ಜಿಲ್ಲಾಧಿಕಾರಿಗಳು ಇದಕ್ಕೆ ಮಧ್ಯ ಮಧ್ಯ ಇದನ್ನು ತಡೆಯುವಂತ ಮತ್ತು ಇದಕ್ಕೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಲಹೆಯನ್ನು ಕೊಡಬೇಕು ಅರಣ್ಯ ಇಲಾಖೆಯವರಿಗೆ. ತಕ್ಷಣಕ್ಕೆ ಜಂಟಿ ಸರ್ವೆ ಮಾಡಿದ ನಂತರನೇ ಈ ಪ್ರಕ್ರಿಯೆಯನ್ನು ಮುಂದುವರಿಸಬೇಕೆನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೂ ಮಾಡ್ತೇನೆ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ನಾನು ಈ ಸ ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಾ ಇದ್ದೇನೆ.